ನನ್ನ ಫೋಟೋಗಳನ್ನ ಒಂದು ಆಪ್ ಅಲ್ಲಿ ಹಾಕಿ ನನಗೆ ಸೇಲಿಗಿಟ್ರು. ನನ್ನ ಫೋಟೋಗಳನ್ನ, ನನ್ನ ಮುಖಾನ ಬೇರೆ ಹಾಕಿ ಬೆತ್ತಲೆ ದೇಹ ಅಂಟಿಸಿ ಇಡೀ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಟ್ವಿಟರ್ ಅಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿದ್ರು. ಒಂದು ಪೋಸ್ಟ್ ಹಾಕಿದ್ರೆ ಅದ್ರ ಕೆಳಗಡೆ ಸಾವಿರಾರು ಜನ ಬಂದು ನನ್ನ ಸೊಂಟದ ಕೆಳಗಿನ ಭಾಷೆನೇ ಉಪಯೋಗಿಸಿ ಬರ್ದಿದ್ದಾರೆ. ಆದ್ರೆ ನನ್ನ ಹೋರಾಟ ಯಾವತ್ತೂ ಕುಗ್ಗಿಲ್ಲ. ಯಾವ ಬಿಜೆಪಿ ನನ್ನ ಸಮುದಾಯದ ಜನರ ವೋಟ್ಗಳೇ ಬೇಡ ಅಂತ ಅನ್ನುತ್ತೋ, ಯಾವ ಬಿಜೆಪಿ ನನ್ನ ಸಮುದಾಯದ ಜನರನ್ನೆಲ್ಲ ಸಾಯಿಸ್ಬೇಕು ಅಂತ ಹೇಳುತ್ತೋ, ಯಾವ ಬಿಜೆಪಿ ನನ್ನ ಸಮುದಾಯದ ಹೆಣ್ಮಕ್ಳು ಏನ್ ಉಟ್ಕೊಳ್ಬೇಕು ಅಂತ ಹೇಳುತ್ತೋ, ಯಾವ ಬಿಜೆಪಿ ನನ್ನ ಸಮುದಾಯದ ಜನ ಏನ್ ತಿನ್ಬೇಕು ಅಂತ ಠರಾವ್ ಹೊರಡಿಸುತ್ತೋ, ಯಾವ ಬಿಜೆಪಿ ನನ್ನ ಸಮುದಾಯದ ಜನರನ್ನ, ನನ್ನ ಸಮುದಾಯದ ಯುವಕರನ್ನ ಕೊಲೆ ಮಾಡಿದ್ದನ್ನು ಕೂಡ ಸಮರ್ಥಿಸ್ಕೊಳ್ಳುತ್ತೋ, ಅಂಥ ಬಿಜೆಪಿ ಜೊತೆ ನೀವು ಹೋಗಿದ್ದೀರಾ, ನಿಮ್ ಜೊತೆ ಬರೋದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ.
ನೀವು JDS ಸೇರೋದಕ್ಕಿಂತ ಮುಂಚೆನೂ ಒಂದ್ಸಲ ಆಲ್ರೆಡಿ ಅವರು ಬಿಜೆಪಿ ಜೊತೆ ಹೋಗಿ ಬಂದಿದ್ರು.
Najma Nazeer ಇದು ಒಬ್ಬ ಮುಸಲ್ಮಾನಳ ಹೆಸರು. ಸದತ್ ಹಸನ್ ಮಂಟೋ ಹೇಳ್ತಾರೆ, ಮೇರಾ ನಾಮ್ ಹಿ ಕಾಫಿ ಹೈ ಅಂತ. ಹಂಗೆ ನನ್ನ ಹೆಸರೇ ಸಾಕು ಟ್ರೋಲ್ ಮಾಡೋದಕ್ಕೆ, ನನ್ನ ಹೆಸರೇ ಸಾಕು ನನ್ನನ್ನು ವಿರೋಧ ಮಾಡೋದಕ್ಕೆ, ನನ್ಗೆ ಅಂಟ್ಕೊಂಡಿದ್ಯಲ್ಲ ಧರ್ಮದ ಲೇಬಲ್ಲು, ಅದಷ್ಟೇ ಸಾಕು ನನ್ನನ್ನು ವಿರೋಧ ಮಾಡೋದಕ್ಕೆ. ನಾನು ಇಷ್ಟೇ ಹೇಳಕ್ ಇಷ್ಟಪಡೋದು. ಎಲ್ಲಿವರೆಗೆ ನಾನು JDS ನಲ್ಲಿದ್ದೆ ಅಲ್ಲಿವರೆಗೂ ಕೂಡ ನಾನು ಇಡೀ ಪಕ್ಷವನ್ನ ಜಾತ್ಯತೀತವಾದಂತಹ ನಿಲುವಿನಲ್ಲೇ ಇರುವ ಹಾಗೆ ನಾನು ನೋಡ್ಕೊಂಡಿದ್ದೆ.
ನೀವೀಗ ನಿಂತು ನ್ಯೂಟ್ರಲ್ ಆಗಿ ನೋಡಿದ್ರೆ ಪ್ರಜ್ವಲ್ ರೇವಣ್ಣ ಅವ್ರು ಗೆಲ್ತಾರ ಸೋಲ್ತಾರ?
It's very hard to answer. So Pratap Simha ಅವರು ಕೂಡ ಒಡೆಯರ್ ಅವರನ್ನ ಸೋಲ್ಸೋದಕ್ಕೆ ಎಲ್ಲಾ ತರಹದ ಪ್ರಲಾಪಗಳನ್ನ, ಪ್ರತಾಪಗಳನ್ನ ತೋರಬಹುದು ಅನ್ನುವಂಥದ್ದು ಒಂದು ಭರವಸೆ ಪ್ರತಾಪ್ ಸಿಂಹ ಅವರ ಮೇಲಿದೆ.
ಪ್ರತಾಪ್ ಸಿಂಹ ಅವ್ರನ್ನ ನೀವು ತುಂಬಾ ವಿರೋಧಿಸ್ತಿದ್ರಿ, ಅವ್ರು ಟಿಕೆಟ್ ಸಿಗದೆ ಇದ್ದ ಖುಷಿ ಆಯ್ತಾ?
ಹೌದು, ಖಂಡಿತವಾಗ್ಲೂ ಹೇಳ್ಬೋದು, ಖಂಡಿತವಾಗ್ಲೂ ಹೇಳ್ಬೋದು.
ಖುಷಿ ಆಯ್ತು, ಯಾಕಂದ್ರೆ ಕೆಲಸ ಮಾಡಿದ್ರು ಒಬ್ಬ.
ತುಂಬಾ ಕೆಲಸ ಮಾಡಿದ್ರು, ಎಲ್ಲಾ ಮೊಬೈಲ್ ಆಡಿಯೋಗಳು ಕೇಳಿದ್ವಲ್ಲ ಎಷ್ಟ್ ಕೆಲಸ ಮಾಡಿದ್ರು ಅಂತ.
ಅಲ್ಲ, Congress ಅಲ್ಲಿ ನಿಮಗೆ ಬಂದಷ್ಟೇ ವಿರೋಧ ತೇಜಸ್ವಿನಿ ಗೌಡ ಅವರಿಗೆ ಬಂದಿದೆ ಅಂತ ನಿಮ್ಗೆ ಅನ್ಸುತ್ತಾ?
Najma Nazeer ಇದು ಒಬ್ಬ ಮುಸಲ್ಮಾನಳ ಹೆಸರು. ಸದತ್ ಹಸನ್ ಮಂಟೋ ಹೇಳ್ತಾರೆ, ಮೇರಾ ನಾಮ್ ಹಿ ಕಾಫಿ ಹೈ ಅಂತ. ಹಂಗೆ ನನ್ನ ಹೆಸರೇ ಸಾಕು ಟ್ರೋಲ್ ಮಾಡೋದಕ್ಕೆ, ನನ್ನ ಹೆಸರೇ ಸಾಕು ನನ್ನನ್ನು ವಿರೋಧ ಮಾಡೋದಕ್ಕೆ, ನನ್ಗೆ ಅಂಟ್ಕೊಂಡಿದ್ಯಲ್ಲ ಧರ್ಮದ ಲೇಬಲ್ಲು, ಅದಷ್ಟೇ ಸಾಕು ನನ್ನನ್ನು ವಿರೋಧ ಮಾಡೋದಕ್ಕೆ. ನಾನು ಇಷ್ಟೇ ಹೇಳಕ್ ಇಷ್ಟಪಡೋದು.
ಹಾಗಾದ್ರೆ Congress ಕಾರ್ಯಕರ್ತರಲ್ಲೂ ಕೆಲವರು ಆ ರೀತಿ ಮನಸ್ಥಿತಿಯವರು ಇದ್ದಾರೆ ಅಂತ
ವೆರಿ ಕ್ಲಿಯರ್ಲಿ ಗೊತ್ತಾಗುತ್ತಲ್ವಾ? ನಾನು
ಅದನ್ನ ಹೆಂಗೆ ಫೇಸ್ ಮಾಡೋದಕ್ಕೆ ಏನ್ ಪ್ರಿಪೇರ್ ಆಗಿದ್ದೀರಿ ನೀವು?
ಅಯ್ಯೋ, ಇಡೀ ದೇಶದಲ್ಲಿ ಬಿಜೆಪಿ ನಮ್ಮನ್ನು ವಿರೋಧಿಸ್ತಾ ಇದೆ, ಇಂಥವ್ರು ನಮ್ಮನ್ನ ಯಾರು ಒಳಗಡೆ ಇರೋರು ಕೂಡ ನಮ್ಮನ್ನು ವಿರೋಧಿಸ್ತಾ ಇದ್ದಾರೆ, JDS ಅಲ್ಲಿರೋರು ಕೂಡ ನನ್ನನ್ನು ವಿರೋಧಿಸ್ತಾ ಇದ್ದಾರೆ. ನಾನು ಇವೆಲ್ಲವನ್ನ ಎದೆ ಮೇಲೆ ಹಾಕೊಂಡು ಸಮರ್ಥವಾಗಿ ಇವೆಲ್ಲವನ್ನ ಎದುರಿಸುವ ಶಕ್ತಿ ನನಗಿದೆ. ನನ್ನ ಆತ್ಮಬಲದ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಸೈದ್ಧಾಂತಿಕ ಸ್ಪಷ್ಟತೆ ಬಗ್ಗೆ ನನಗೆ ಒಲವಿದೆ, ನನಗೆ ಕ್ಲಾರಿಟಿ ಇದೆ. ನಾನು ಇದನ್ನೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೂ ಹೋಗಲ್ಲ. ದರ್ಶನ್ ನನ್ನ ಫೋಟೋಗಳನ್ನ ಒಂದು ಆ್ಯಪ್ ಅಲ್ಲಿ ಹಾಕಿ ನನಗೆ ಸೇಲಿಗಿಟ್ರು.
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ನನ್ನ ಫೋಟೋಗಳನ್ನ, ನನ್ನ ಮುಖಾನ ಬೇರೆ ಹಾಕಿ ಬೆತ್ತಲೆ ದೇಹ ಅಂಟಿಸಿ ಇಡೀ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಟ್ವಿಟರ್ ಅಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿದ್ರು. N R C C A ಸಂದರ್ಭದಲ್ಲಿ ಕೇಸ್ಗಳನ್ನ ಹಾಕಿದ್ರು. ಹಿಜಾಬ್ ಸಂದರ್ಭದಲ್ಲಿ ನನ್ನ ಮೇಲೆ ಏನೇನೆಲ್ಲ ಪಿತೂರಿಗಳು ನಡೀತು ಅನ್ನೋದೆಲ್ಲವೂ ಕೂಡ ಗೊತ್ತಿದೆ ಜನರಿಗೆ. ಅದಾದ್ಮೇಲೂ ಕೂಡ ಬೇರೆ ಬೇರೆ ಇಶ್ಯೂಗಳಲ್ಲಿ ನನ್ನ ಮೇಲೆ ಯಾವ್ಯಾವ ತರಹ ಕೇಸ್ಗಳನ್ನ ಫಿಟ್ ಮಾಡೋದಕ್ಕೆ ಪ್ರಯತ್ನ ಪಟ್ರು ಅನ್ನುವಂಥದ್ದು ಗೊತ್ತಿದೆ. ಯಾವ್ಯಾವ ತರಹ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಟ್ರು. ಅವತ್ಯಾವತ್ತೂ ನಾನು ಎದೆಗುಂದಿಲ್ಲ. ಅವೆಲ್ಲವೂ ಆಗಿದ್ದು ನಾನು ಮುಸ್ಲಿಂ ಅನ್ನುವಂಥ ಕಾರಣಕ್ಕೆ. ಈ ದೇಶದಲ್ಲಿ ಇರುವಂಥ ಇಸ್ಲಾಮೋಫೋಬಿಯಾ ಅನ್ನುವಂಥದ್ದು ಪಕ್ಷಗಳನ್ನ ಮೀರಿ ಜನರೊಳಗಡೆ ಸೇರ್ಕೊಂಡ್ಬಿಟ್ಟಿದೆ. ಅದನ್ನು ಓಡಿಸೋದು ತುಂಬಾ ಕಷ್ಟ ಇದೆ. ಅದನ್ನು ಓಡಿಸೋದಕ್ಕಂತಾನೆ ನಾವಿವತ್ತೆಲ್ಲರೂ ಕೆಲಸ ಮಾಡ್ಬೇಕಾಗಿದೆ. ಯಾಕೆ ಬೇಕಾಗಿತ್ತು ರಾಜಕಾರಣ ಅಂತ ಕೇಳಿದ್ರೆ, ನನ್ನ ಸಮುದಾಯದ ವಿರುದ್ಧವಾಗಿ ಇಸ್ಲಾಮೋಫೋಬಿಯಾ ಅನ್ನುವಂಥದ್ದು ಇಷ್ಟು ದೊಡ್ಡದಾಗಿ ಬಿಲ್ಡ್ ಆಗ್ತಿದೆಯಲ್ಲ, ಇದನ್ನ ಹೊಡೆದೋಡ್ಸಕ್ಕಾದ್ರೂ ಕೂಡ ನಾವು ಸಕ್ರಿಯ ರಾಜಕಾರಣದಲ್ಲಿ ಇರ್ಬೇಕಾಗಿರುವಂಥ ಅನಿವಾರ್ಯತೆ ಇದೆ. ನಾನು ಯಾವತ್ತೂ ಕುಗ್ಗಲ್ಲ. ನೀವುಗಳು ನೋಡಿದೀರಾ, ಸಾವಿರಾರು ಜನ ಒಂದು ಪೋಸ್ಟ್ ಹಾಕಿದ್ರೆ ಅದ್ರ ಕೆಳಗಡೆ ಸಾವಿರಾರು ಜನ ಬಂದು ನನ್ನ ಸೊಂಟದ ಕೆಳಗಿನ ಭಾಷೆನೇ ಉಪಯೋಗಿಸಿ ಬರ್ದಿದ್ದಾರೆ. ಆದ್ರೆ ನನ್ನ ಹೋರಾಟ ಯಾವತ್ತೂ ಕುಗ್ಗಿಲ್ಲ, ನನ್ನ ಆತ್ಮಬಲ ಯಾವತ್ತೂ ಕುಗ್ಗಿಲ್ಲ, ನಾನು ಕುಗ್ಗೋದು ಇಲ್ಲ. ನನ್ನ ನನಗೆ ಬರುವಂತಹ ಕಮೆಂಟ್ಗಳು, ನನಗೆ ಬಳಸುವಂತಹ ಭಾಷೆ, ಇವೆಲ್ಲವನ್ನ ನೋಡಿ ಅವ್ರಗಳ ಬಗ್ಗೆ ನಂಗೆ ಪಿಟಿ ಅನ್ಸುತ್ತೆ. ಅಯ್ಯೋ ಪಾಪ, ಎಷ್ಟು ಇಸ್ಲಾಮೋಫೋಬಿಯಾ ಇದೆಯಲ್ಲಪ್ಪ, ಹೆಣ್ಮಕ್ಳ ಬಗ್ಗೆ ಎಷ್ಟು ಭಯ ಇದೆಯಲ್ಲಪ್ಪ ಅಂತ ಅನ್ಕೊಂಡು ಪಿಟಿ ಫೀಲ್ ಮಾಡ್ಕೊಂಡು ನನ್ನಷ್ಟಕ್ಕೆ ನಾನು ಹೋಗ್ತಾ ಇರ್ತೀನಿ ಅಷ್ಟೇ.
ನಿಮಗೆ JDS ನಲ್ಲಿ ಬಂದಂತ ಸವಾಲುಗಳೇನಿತ್ತಲ್ಲ, Congress ಬಂದಿರೋದು ಅದು ಹತ್ತರಷ್ಟು ಆಗಬಹುದು.
ಕೋರ್ಸ್
Congress ನಲ್ಲಿ ನಿಮ್ಗೆ ಏನ್ ಸ್ಥಾನಮಾನ ಕೊಡ್ತಾರೆ ಗೊತ್ತಿಲ್ಲ, ವಕ್ತಾರರನ್ನಾಗಿ ಮಾಡ್ಬೋದು ಅಥವಾ ಎಂ ಎಲ್ ಸಿ ಆಗಿ ಮಾಡಬಹುದು, ಮತ್ತೊಂದು ಮತ್ತೊಂದು ಏನೇ ಕೊಟ್ಟರು ಕೂಡ ನೀವು ಈಗ JDS ಅಲ್ಲಿದ್ದಾಗ ಅಟ್ಲೀಸ್ಟ್ JDS ನ ಕಾರ್ಯಕರ್ತರು ಒಂದಷ್ಟು ಜನ ನಿಮ್ಮ ಪರವಾಗಿದ್ರು, ಈಗ ಅವರು ನಿಮ್ಗೆ ಮತ್ತೆ ತಿರುಗಿ ಬೀಳಬಹುದು.
ಇನ್ನೊಂದು ವಿಷಯ ನೆನಪಿರ್ಲಿ, Congress ನ ಲಕ್ಷಾಂತರ ಕಾರ್ಯಕರ್ತರು ನನಗೆ ಪ್ರತಿದಿನ ಇವತ್ತಿಗೂ ಕೂಡ ನನಗೆ ಫೋನ್ ರಿಸೀವ್ ಮಾಡಕ್ ಆಗದೆ ಇರೋಷ್ಟು ಕಾಲ್ಸ್ಗಳು, ಮೆಸೇಜಸ್ಗಳು ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು, ನೇರವಾಗಿ ಕಾಲ್ ಮಾಡಿದ್ದಾಗಿರ್ಬೋದು, ತುಂಬಾ ಜನ ಬಂದು ಮೀಟ್ ಮಾಡಿ ವಿಶ್ ಮಾಡ್ತಾ ಇದ್ದಾರೆ. ಸಾಮಾನ್ಯ ಕಾರ್ಯಕರ್ತರು, ಗ್ರೌಂಡ್ ಅಲ್ಲಿರುವಂತಹ ಕಾರ್ಯಕರ್ತರು, ಅಕ್ಕ ನಾವಿಷ್ಟು ದಿನ ನೀವು ರಾಂಗ್ ಪಾರ್ಟಿಯಲ್ಲಿದ್ದೀರಾ, ರಾಂಗ್ ಪಾರ್ಟಿಯಲ್ಲಿದ್ದೀರಾ ಅಂತ ಹೇಳ್ತಾ ಇದ್ವಿ, ಇವಾಗ ನೀವು ನಮ್ಮ ಪಕ್ಷಕ್ಕೆ ಬಂದಿದ್ದೀರಾ, ನಾವು ನಿಮ್ಮನ್ನು ಮುಕ್ತವಾಗಿ ಸ್ವಾಗತಿಸ್ತೀವಿ ಅಂತ ಹೇಳಿ ಸ್ವಾಗತ ಮಾಡ್ತಾ ಇದ್ದಾರೆ. ಯಾರೋ ಒಂದಿಬ್ರು ಮೂರ್ ಜನ ಮಾಡಿರೋ ಕಮೆಂಟ್ಗಳಿಗೆ ನಾನೇನ್ ತಲೆ ಕೆಡಿಸ್ಕೊಳ್ಳಲ್ಲ. ನಂಗೆ ಸ್ವಾಗತ ಮಾಡೋದಕ್ಕೆ, ನನಗೆ ಪ್ರೀತಿ ತೋರ್ಸೋದಕ್ಕೆ ಸಹಸ್ರಾರು ಜನ ಕಾರ್ಯಕರ್ತರು, ಈ ದೇಶದ ನಿಜವಾದ ಜಾತ್ಯತೀತತೆಯನ್ನ ಬಯಸುವಂತ Congress ಕಾರ್ಯಕರ್ತರು ನನ್ನ ತುಂಬಾ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ.
JDS ಇಂದ ಯಾರಾದ್ರೂ ನಿಮ್ಮನ್ನ ಸಂಪರ್ಕ ಮಾಡಿನೋ ಅಥವಾ ಯಾಕಮ್ಮ ಹಿಂಗ್ ಮಾಡಿದೆ, ನಮ್ಮಲ್ಲೇ ಇರ್ಬೋದಿತ್ತು ಅಂತ ಹೇಳುವ, ತಿಳಿ ಹೇಳುವ, ವಾಪಸ್ ಕರ್ಕೊಂಬರುವ ಯಾವ ಪ್ರಯತ್ನ ನಡೆದಿಲ್ವಾ?
ಅಫ್ಕೋರ್ಸ್ ನಾನು ಸುಳ್ಳು ಹೇಳಿದ್ರೆ ನನ್ನ ಆತ್ಮಸಾಕ್ಷಿಗೆ ನಾನು ದ್ರೋಹ ಮಾಡ್ಕೊಂಡಂಗಾಗತ್ತೆ. ಅಫ್ಕೋರ್ಸ್ ಎಲ್ಲ ಹಿರಿಯ ನಾಯಕರು ಕೂಡ ಮಾತಾಡ್ಸಿದ್ರು, ಕಿರಿಯ ನಾಯಕರು ಕೂಡ, ಯುವ ನಾಯಕರುಗಳು ಕೂಡ ಮಾತಾಡ್ಸಿದ್ರು. ಬಟ್ ನನಗೆ ಕ್ಲಿಯರ್ ಇತ್ತು, ನೀವು ಬಿ ಜೆ ಪಿ ಜೊತೆಗೆ ಹೋಗಿದ್ದೀರಾ, ಯಾವ ಬಿ ಜೆ ಪಿ ನನ್ನ ಸಮುದಾಯದ ಜನರನ್ನ ಲಿಂಚಿಂಗ್ ಮಾಡ್ತಾ ಇತ್ತು, ಯಾವ ಯಾವ ಬಿ ಜೆ ಪಿ ನನ್ನ ಸಮುದಾಯದ ಜನರ ವೋಟ್ಗಳೇ ಬೇಡ ಅಂತ ಅನ್ನುತ್ತೋ, ಯಾವ ಬಿ ಜೆ ಪಿ ನನ್ನ ಸಮುದಾಯದ ಜನರನ್ನೆಲ್ಲ ಸಾಯಿಸ್ಬೇಕು ಅಂತ ಹೇಳುತ್ತೋ, ಯಾವ ಬಿ ಜೆ ಪಿ ನನ್ನ ಸಮುದಾಯದ ಹೆಣ್ಮಕ್ಳು ಏನ್ ಉಟ್ಕೊಳ್ಬೇಕು ಅಂತ ಹೇಳುತ್ತೋ, ಯಾವ ಬಿ ಜೆ ಪಿ ನನ್ನ ಸಮುದಾಯದ ಜನ ಏನ್ ತಿನ್ನಬೇಕು ಅಂತ ಠರಾವ್ ಹೊರಡಿಸುತ್ತೋ, ಯಾವ ಬಿ ಜೆ ಪಿ ನನ್ನ ಸಮುದಾಯದ ಜನರನ್ನ, ನನ್ನ ಸಮುದಾಯದ ಯುವಕರನ್ನ ಕೊಲೆ ಮಾಡಿದ್ದನ್ನು ಕೂಡ ಸಮರ್ಥಿಸ್ಕೊಳ್ಳುತ್ತೋ ಅಂಥ ಬಿ ಜೆ ಪಿ ಜೊತೆ ನೀವು ಹೋಗಿದ್ದೀರಾ, ನಿಮ್ ಜೊತೆ ಬರೋದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ, ಹಾಗಾಗಿ ನಾನು ಬರೋದಿಲ್ಲ ಅಂತ ಹೇಳಿ ನಾಜೂಕಾಗಿ ಹೇಳಿ ಮುಗಿಸಿದ್ದೀನಿ.
ನೀವು JDS ಸೇರೋದಕ್ಕಿಂತ ಮುಂಚೆನೂ ಒಂದ್ಸಲ ಆಲ್ರೆಡಿ ಅವರು ಬಿಜೆಪಿ ಜೊತೆ ಹೋಗಿ ಬಂದಿದ್ರು.
ಆದ್ರೆ ನಿಮಗ್ ಗೊತ್ತಿದೆ ಅಲ್ವಾ ಆಮೇಲೆ ಕುಮಾರಣ್ಣ ಏನೇನ್ ಮಾಡಿದ್ರು ಅಂತ ಹೇಳಿ. ಎನ್ ಆರ್ ಸಿ ಸಿ ಸಂದರ್ಭದಲ್ಲಿ ಯಾವ ನಾಯಕರು ತೆಗೆದುಕೊಳ್ದೇ ಇರುವಂತ ನಿರ್ಧಾರವನ್ನ ವಿಧಾನಸೌಧದ ಕಲಾಪದಲ್ಲಿ ತೆಗೆದುಕೊಂಡು ವಿಧಾನಸೌಧದ ಕಲಾಪದಲ್ಲಿ ಪದ್ಯ ಓದಿ ಮೋದಿಯನ್ನ ಪ್ರಶ್ನೆ ಮಾಡಿ ಬಿಜೆಪಿ ಸರ್ಕಾರವನ್ನ ಗಟ್ಟಿಯಾಗಿ ಪ್ರಶ್ನೆ ಮಾಡಿದ್ದು ಕುಮಾರಣ್ಣ. ಒಂದು ದರ್ಶನ್, ನನಗ್ ತುಂಬಾ ದೊಡ್ಡ ನೆಮ್ಮದಿ ಇರೋದು ಏನು ಅಂತ ಹೇಳಿದ್ರೆ, ಎಲ್ಲಿವರೆಗೆ ನಾನು JDS ನಲ್ಲಿದ್ದೆ ಅಲ್ಲಿವರೆಗೂ ಕೂಡ ನಾನು ಇಡೀ ಪಕ್ಷವನ್ನ ಜಾತ್ಯತೀತವಾದಂತಹ ನಿಲುವಿನಲ್ಲೇ ಇರುವ ಹಾಗೆ ನಾನು ನೋಡ್ಕೊಂಡಿದ್ದೆ. ಅದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಅದು ಹಿಜಾಬ್ ವಿಚಾರ ಆಗಿರ್ಲಿ, ಹಲಾಲ್ ವಿಚಾರ ಆಗಿರ್ಲಿ, ಅಥವಾ ಮುಸಲ್ಮಾನರ ಮೇಲೆ ಹಲ್ಲೆಗಳು ಹಲ್ಲೆಗಳಾದ ವಿಚಾರ ಆಗಿರ್ಲಿ, ಇವೆಲ್ಲ ವಿಚಾರದಲ್ಲೂ ಕೂಡ ಕುಮಾರಣ್ಣ ಜಾತ್ಯತೀತವಾಗಿ ನಿಲುವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ಮತ್ತು ಜಾತ್ಯತೀತ ನಿಲುವುಗಳನ್ನ ತೆಗೆದುಕೊಳ್ಳೋದಕ್ಕೆ ನಾನು ಕುಮಾರಣ್ಣನ ಜೊತೆಗೆ ಇದ್ದೆ ಅನ್ನುವಂಥದ್ದು ನನಗೊಂದು ದೊಡ್ಡ ನೆಮ್ಮದಿ.
ಈಗ ನಿಮ್ಗೆ ತುಂಬಾ ಅತ್ಯಾಪ್ತರಾದಂಥ ಪ್ರಜ್ವಲ್ ರೇವಣ್ಣ ಅವರು ಈ ಬಾರಿನೂ ಕಳೆದ ಸಲ ದರ ಚುನಾವಣೆಗೆ ನಿಂತಿದ್ದಾರೆ. ನೀವು ಅಂದ್ರೆ ಈಗ JDS ಅಲ್ಲಿ ಇದ್ದಾಗ ನೀವು ಅವ್ರನ್ನ ಸಮರ್ಥಿಸ್ಕೊಳ್ಳಬೇಕಾಗುತ್ತೆ. ಈಗ ಹೊರಗಿದ್ದೀರಿ ನೀವೀಗ, ನಿಂತು ನ್ಯೂಟ್ರಲ್ ಆಗಿ ನೋಡಿದ್ರೆ ಪ್ರಜ್ವಲ್ ರೇವಣ್ಣ ಅವ್ರು ಗೆಲ್ತಾರ ಸೋಲ್ತಾರ?
It's very hard to answer. ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಯಾರ್ಯಾರನ್ನ ಆಯ್ಕೆ ಮಾಡ್ತಾರೆ ನೋಡಬೇಕು. ಆದರೆ ನನಗೆ ಗೊತ್ತಿರುವಂಥ ಹಾರ್ಡ್ ರಿಯಾಲಿಟಿಯನ್ನ ನಾನು ಈಗಾಗಲೇ ಹೇಳಿದ್ದೀನಿ. ಪ್ರಜ್ವಲ್ ರೇವಣ್ಣ ಅವ್ರಿಗೂ ಕೂಡ ಇದನ್ನ ಗಮನಕ್ಕೆ ತಂದಿದ್ದೆ ಕೂಡ, ನಾನು Congress ಸೇರೋಕ್ಕೂ ಮುಂಚೆನೆ ಗಮನಕ್ಕೆ ತಂದಿದ್ದೆ. ಮತ್ತೆ ಯಾಕೆ ಮೈತ್ರಿ ಮಾಡ್ಕೊಳ್ಬಾರ್ದು ಅನ್ನೋದನ್ನ ಅವರ ಕ್ಷೇತ್ರನ ಇಟ್ಕೊಂಡು ಕೂಡ ಹೇಳಿದ್ದೆ. ನೋಡಿ, ಒಂದು ಲಕ್ಷದ ನಲ್ವತ್ತು ಸಾವಿರದಿಂದ ಒಂದ್ ಲಕ್ಷದ ಅರವತ್ತು ಸಾವಿರ ಅಷ್ಟು ಮುಸ್ಲಿಂ ಮತಗಳಿದಾವೆ. ನಿಮಗ್ ಗೊತ್ತು, ನೀವು ಹಾಸನ ಜಿಲ್ಲೆಯವರು. ಪೆನ್ಷನ್ ಮೊಹಲ್ಲಾ ಅನ್ನುವಂಥ ಒಂದು ಏರಿಯಾ, ಅಥವಾ ಇವಾಗ ಸ್ವರೂಪ್ ಏನ್ ಗೆದ್ದಿದ್ದಾರೆ ಆ ಕಾನ್ಸ್ಟಿಟ್ಯೂನ್ಸಿ, ಆ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮೇಜರ್ ವೋಟರ್ಸ್ ಯಾರು ಅಂತ ಅಂದ್ರೆ ಮುಸಲ್ಮಾನರು. ಅದು ಹೊಳೆ ನರಸೀಪುರ ಆಗಿರ್ಬೋದು, ಅರಕಲ್ಗೂಡ್ ಆಗಿರ್ಬೋದು, ಕಡೂರ್ ಆಗಿರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲೂ ಇರುವಂತಹ ಮುಸಲ್ಮಾನರು ಮೆಜಾರಿಟಿ ಆಫ್ ಲೋಕಸಭಾ ಚುನಾವಣೆ ಬಂದಾಗ Congress ಗೆಲ್ಲೋದಿಲ್ಲ ಅಂತ ಗೊತ್ತಿರೋದ್ರಿಂದ ಏನ್ ಮಾಡ್ತಾರೆ, JDS ಗೆ ವೋಟ್ ಹಾಕ್ತಾ ಇದ್ರು. ಆಲ್ಮೋಸ್ಟ್ ಒಂದು ಎಂಬತ್ತು ಒಂದು ಅರವತ್ತು ಅಷ್ಟು ವೋಟ್ಗಳಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ವೋಟ್ ಆದ್ರೂ ಕೂಡ JDS ಬೀಳ್ತಾ ಇತ್ತು. ಇವತ್ತಿನ ಸಿಚುವೇಶನ್ ಪ್ರಕಾರ ಇಪ್ಪತ್ತು ಸಾವಿರ ವೋಟ್ಗಳು, ಮುಸಲ್ಮಾನ್ ವೋಟ್ಗಳು ಕೂಡ ಬಿಜೆಪಿಗೆ ಬೀಳೋದು, ಅಂದ್ರೆ JDS ಮತ್ತು ಬಿಜೆಪಿ ಮೈತ್ರಿಗೆ ಬೀಳೋದು ಕಷ್ಟ ಇದೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಬೀಳೋದು ಕಷ್ಟ ಇದೆ. ಹಾಗಾಗಿ ಅಲ್ಲಿ ಒಂದ್ ಲಕ್ಷ ವೋಟ್ ಹೋಯ್ತಾ, ಮತ್ತೆ S C S T O B C ವೋಟ್ಗಳು, ಸೊ ಈ ವೋಟ್ಗಳು ಹೋಗುತ್ತೆ. ಇನ್ನು ಬಿಜೆಪಿ ಅವ್ರಿಗೆ ಫುಲ್ ಫ್ಲೆಡ್ಜ್ ಆಗಿ ಸಪೋರ್ಟ್ ಮಾಡುತ್ತಾ ಅಂತ ನೋಡಿದ್ರೆ ಪ್ರೀತಮ್ ಅವರು ಪ್ರೀತಮ್ ಅವರು ಮೊದಲಿಂದ ಕೂಡ ವಿರೋಧಿಸ್ಕೊಂಡು ಬಂದಿದ್ದಾರೆ. ಪ್ರೀತಮ್ ಅವರು ಬೆಳೆದೇ ಇರೋದಕ್ಕೆ ಅಥವಾ ಪ್ರೀತಮ್ ಅವರು ಆ ಮುಂಚಿನ ಒಂದು ಟರ್ಮ್ ಎಮ್ ಎಲ್ ಎ ಆಗೋದನ್ನ ತಪ್ಪಿಸಿದ್ದು, ಮತ್ತೆ ಈ ಟರ್ಮ್ ಅಲ್ಲಿ ಸ್ವರೂಪನ್ನ ಗೆಲ್ಲಿಸ್ಕೊಂಡಿದ್ರ ಹಿಂದೆ ಇರುವಂತಹ ದೊಡ್ಡ ಶಕ್ತಿ ಯಾವುದು ಅಂತ ಅಂದ್ರೆ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಅವರ ಕುಟುಂಬ. ಸೊ ಪ್ರೀತಮ್ ಅವರು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡೋದಿಲ್ಲ. ಇನ್ನು ಉಳಿದ ಹಾಗೆ ಇನ್ನಿಬ್ರು ಏನು ಅಲ್ಲಿ ಪ್ರಥಮ ಬಾರಿಗೆ ಬಿಜೆಪಿ ಶಾಸಕರಾಗಿದ್ದಾರೆ, ಅವ್ರುಗಳು ಇದೇ ಪ್ರಥಮ ಬಾರಿ ಆಗೋದಕ್ಕೆ ಹಿಂದೆಲ್ಲ ಯಾರ್ಯಾರು ಕತ್ತರಿ ಹಾಕಿದ್ದಾರೆ ಅನ್ನುವಂಥದ್ದು ಗೊತ್ತಿದೆ. ಹಾಗಾಗಿ ಇವೆಲ್ಲವನ್ನ ಇಟ್ಕೊಂಡು ಬಿಜೆಪಿಯ ಏನ್ ಶಾಸಕರುಗಳಿದ್ದಾರೆ ಅಥವಾ ಬಿಜೆಪಿಯ ನಾಯಕರುಗಳೇನಿದ್ದಾರೆ, ಇವರು ಹಂಡ್ರೆಡ್ ಪರ್ಸೆಂಟ್ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಬ್ಯಾಕ್ ಸ್ಟ್ಯಾಬ್ ಮಾಡ್ತಾರೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಗೆಲುವು ಈ ಹಿಂದಿನ ಬಾರಿಯಷ್ಟು ಸುಲಭದಾಯಕವಾಗಿ ಇರೋದಿಲ್ಲ, ಕಷ್ಟ ಇದೆ.
ನಿಮ್ಮ ತವರು ಜಿಲ್ಲೆ ಮೈಸೂರು ಮತ್ತೆ ಕೊಡಗು ಕ್ಷೇತ್ರ, ಅದರಲ್ಲಿ ಏನಾಗಬಹುದು?
ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಈ ಸರಿ ಚೆನ್ನಾಗಿದೆ, ಒಲವು ಚೆನ್ನಾಗಿದೆ ಲಕ್ಷ್ಮಣ್ ಅವ್ರ ಪರವಾಗಿ. ಲಕ್ಷ್ಮಣ್ ಅವ್ರ ಪರವಾಗಿ ಮತ್ತೆ ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿರೋದ್ರಿಂದ ಒಕ್ಕಲಿಗ ಪ್ರಾಬಲ್ಯ ಜಾಸ್ತಿ ಇದೆ. ಮತ್ತೆ ಆಸ್ you know Pratap Simha ಅವರು ನೇರವಾಗಿ ಏನೆಲ್ಲ ಹೇಳಿದ್ದಾರೆ ಒಡೆಯರ್ ಅವ್ರ ವಿರುದ್ಧ ಅಂತ ಗೊತ್ತಿದೆ. ಸೊ ಪ್ರತಾಪ್ ಸಿಂಹ ಅವರು ಕೂಡ ಒಡೆಯರ್ ಅವರನ್ನ ಸೋಲ್ಸೋದಕ್ಕೆ ಎಲ್ಲಾ ತರಹದ ಪ್ರಲಾಪಗಳನ್ನ ಪ್ರತಾಪಗಳನ್ನ ತೋರಬಹುದು ಅನ್ನುವಂಥದ್ದು ಒಂದು ಭರವಸೆ ಪ್ರತಾಪ್ ಸಿಂಹ ಅವರ ಮೇಲಿದೆ.
ಪ್ರತಾಪ್ ಸಿಂಹ ಅವರನ್ನ ನೀವು ತುಂಬಾ ವಿರೋಧಿಸ್ತಿದ್ರಿ, ಅವ್ರಿಗೆ ಟಿಕೆಟ್ ಸಿಗದೆ ಇದ್ದ ಖುಷಿ ಆಯ್ತಾ?
ಹೌದು, ಖಂಡಿತವಾಗ್ಲೂ ಹೇಳ್ಬೋದು, ಖಂಡಿತವಾಗ್ಲೂ ಹೇಳ್ಬೋದು.
ಖುಷಿ ಆಯ್ತು. ಯಾಕಂದ್ರೆ ಕೆಲಸ ಮಾಡಿದ್ರು ನಿಮ್ಮ ಸಂಸದರು, ಬಹಳಷ್ಟು ಕೆಲಸ ಮಾಡಿದ್ದಾರೆ.
ಓ, ತುಂಬಾ ಕೆಲಸ ಮಾಡಿದ್ರು, ಎಲ್ಲ ಮೊಬೈಲ್ ಆಡಿಯೋಗಳು ಕೇಳಿದ್ವಲ್ಲ ಎಷ್ಟ್ ಕೆಲಸ ಮಾಡಿದ್ರು ಅಂತ.
ಒಬ್ಬ.
ಸಿ, ಬರೀ ರೋಡ್ ಮಾಡೋದು ಅಭಿವೃದ್ಧಿ ಅಲ್ಲ, ಜನರ ಮನ್ಸುಗಳನ್ನ ಕಟ್ಟೋದು ಅಭಿವೃದ್ಧಿ. ನೀವು ಜನರ ಮನ್ಸುಗಳನ್ನ ಒಡಿತಾ ಅಲ್ಲಲ್ಲಿ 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 ಗಲಾಟೆಗಳನ್ನ ಮಾಡ್ತಾ ಕಂಡ್ ಕಂಡಲ್ಲೆಲ್ಲವೂ ಕೂಡ ನಂದೆಲ್ಲಿಡ್ಲಿ ಅಂತ ಜಗಳಗಳನ್ನ ಮಾಡಿಸ್ತಾ ಇದ್ರೆ ಹೀಗೆ ಆಗೋದು ಅನ್ನುವಂಥದ್ದನ್ನ ಪ್ರತಾಪ್ ಸಿಂಹ ಅವ್ರ ಇಶ್ಯೂನಲ್ಲಿ ತೋರಿಸಿದಾರೆ. ಅಲ್ಲಿ ಹೇಳ್ಬಿಡ್ಲಿ ನಾಗೇಂದ್ರಣ್ಣ ಮಾಜಿ ಶಾಸಕರು ಅವ್ರು ಹೇಳಿ ನಾವು ಪ್ರತಾಪ್ ಸಿಂಹ ಪರವಾಗಿದ್ವಿ ಅಂತ, ರಾಮದಾಸ್ ಅವ್ರು ಹೇಳಿ, ನೋ, ಯಾರು ಅವ್ರ ಪರವಾಗಿರ್ಲಿಲ್ಲ. ಯಾಕಂದ್ರೆ ನಮ್ಮ ಮೈಸೂರು ಜಿಲ್ಲೆನಲ್ಲಿರೋ ಬಿಜೆಪಿ ನಾಯಕರುಗಳಿಗೂ ಕೂಡ ಈ ಕಿತ್ತಾಟ, ಕೋಮು ಜಗಳ ಇದು ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟ್ ಇಲ್ಲ. ಅವ್ರಿಗೇನು ಬಿಜೆಪಿ ಬರಬೇಕು, ನಾನು ಎಮ್ ಎಲ್ ಎ ಆಗ್ಬೇಕು ಇಷ್ಟೇ ಇದ್ದಿದ್ದು. ಇವರು ಕೋಮು ಜಗಳ ತಂದಿಟ್ಟು ಹಿಂದೂ ಮುಸ್ಲಿಂ ಎಲ್ಲ ಮಾಡಿಸಿ ಇವೆಲ್ಲ ಇದೆಲ್ಲ ಇವೆಲ್ಲ ಅವ್ರಿಗೂ ಕೂಡ ಡೈಜೆಸ್ಟ್ ಮಾಡ್ಕೊಳಕ್ ಆಗಿರ್ಲಿಲ್ಲ, ಶಾಸಕರುಗಳಿಗೂ ಕೂಡ ಡೈಜೆಸ್ಟ್ ಮಾಡ್ಕೊಳಕ್ ಆಗಿರ್ಲಿಲ್ಲ. ನಮ್ಮ ಜಿಲ್ಲೆಗೆ, ನಮ್ಮ ಮೈಸೂರು ಜಿಲ್ಲೆಗೆ ಒಂದು ಇತಿಹಾಸ ಇದೆ, ಒಂದು ಸೌಹಾರ್ದತ ಇತಿಹಾಸ ಇದೆ. ನಾವ್ ಯಾವತ್ತೂ ಕೂಡ ಅಲ್ಲಿ ಹೆಚ್ ಅಂಡ್ ಎಂ ಗಲಾಟೆಗಳನ್ನ ನಾವು ನೋಡೇ ಇಲ್ಲ. ಅಂಥದ್ರಲ್ಲಿ ಇಂಥವ್ರು ಬಂದು ನಮ್ಮ ಬಾಂಧವ್ಯವನ್ನ ಕಿತ್ತಾಕ್ತಿದ್ದಾರೆ ಅಂತಂದಾಗ ಅದಕ್ಕೆ ವಿರುದ್ಧವಾಗಿ ನಾವು ನಿಲ್ಲೇಬೇಕಾಗಿತ್ತು. ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ತಪ್ಪಿದ್ದು ಎಲ್ರಿಗೂ ಅಫ್ಕೋರ್ಸ್ ಯಾರ್ಯಾರು ಜಾತ್ಯತೀತ ಮನ್ಸುಗಳಿದ್ದಾರೆ ಅವರೆಲ್ರಿಗೂ ಖುಷಿಯಾಗಿದೆ.